ಸ್ವಾಮಿ, ಏನಿದೆಲ್ಲ? ಅಶೋಕ ನನಗೆ ಮಗ ಇದ್ದ ಹಾಗೆ ರೀ. ಅವನು ನನಗೆ ಕೈಗೆ ಉಂಗುರ ತೊಡಸ್ತಾ ಇರೋದು ನಾನು ಪ್ರೀತಿಯಿಂದ ಉಣಿಸಿ ತಿನ್ನಿಸಿ ಬೆಳೆಸಿದ ಕಾರಣ. ನನ್ನ ಬೆರಳಿಗೆ ಈ ಉಂಗುರನ ಇಟ್ಟಿದ್ದು ರೀ ಅವನು.
ಇಲ್ಲ ಇಲ್ಲ, ನಾ ಇದನ್ನ ನಂಬುವುದಿಲ್ಲ.
ಸ್ವಾಮಿ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಪಾತಿವ್ರತೆ ಶಕ್ತಿಯನ್ನ ಕಟ್ಟಿಕೊಂಡು ಬಂದ ನಿಮ್ಮ ಹೆಂಡತಿ ಮೇಲೆ ನಿಮಗೆ ಸಂಶಯವೇ? ನಾನೆಂತ ಕೆಲಸ ಮಾಡ್ತೀನ? ನಾನಂತವಳಲ್ಲ. ನನ್ನ ನಂಬಿ ಸ್ವಾಮಿ, ನನ್ನ ನಂಬಿ.
ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದ ಮೇಲೆ ನೀವಿಬ್ಬರ ಮಾತನ್ನು ಹೇಳಿದ್ರು ಕೇಳಲು ನಾನೇನು ಹುಚ್ಚ ರಾಮಲಿಂಗನಲ್ಲ.
ಅಣ್ಣ ಅಣ್ಣ, ಇದೆಂತ ಕರ್ಮ ಕಠೋರದ ಶಬ್ದ ನೋಡಿದೆಯೋ ನನ್ನ ತಂದೆ. ಈ ಶಬ್ದ ಕೇಳಿ ನಾ ಜೀವಂತ ಇರಬೇಕೇ ಅಣ್ಣ, ನಾ ಜೀವಂತ ಇರಬೇಕೇ
ಸ್ವಾಮಿ, ಪಾತಿವ್ರತೆ ಹೆಣ್ಣಾದ ನನ್ನ ಮೇಲೆ ಇಂಥ ಅಪವಾದ ಹೊರಿಸ್ಬೇಡಿ. ನನ್ನ ನಂಬಿ ಸ್ವಾಮಿ, ನನ್ನ
ಇಲ್ಲ ಇಲ್ಲ,
ಹಾಗನ್ಬೇಡ್ರಿ. ನೋಡಿ, ಹಿಂದೆ ನೀವೇ ನನಗೆ ಹೇಳ್ತಾ ಇದ್ರಿ, ಸತಿ ಅನಸೂಯಾಳಂತೆ ನೀನು ಸಹ ಕೀರ್ತಿವಂತ ಹೆಣ್ಣು ಅಂತ. ಮಾತು ಮಾತಿಗೂ ನನ್ನನ್ನ ಹಾಡಿ ಹೊಗಳ್ತಾ ಇದ್ದ ನೀವು ಇವತ್ತು ನನ್ನ ಮೇಲೆ ಸಂಶಯ ಪಡ್ತಾ ಇದ್ದೀರಾ? ಅವನು ಬೇರೆ ಯಾರು ಅಲ್ಲ ರೀ, ನನ್ನ ಹೆತ್ತ ಮಗ ಅಂತ ತಿಳಿದಿದ್ದೀನಿ. ಮಗನಿಗಿಂತ ಹೆಚ್ಚು ಅವನು ನನ್ನ ಮುತ್ತಿನಂತಹ ಮೈದುನ ಕಣ್ರಿ.
ಇವನು ನಿನ್ನ ಮುತ್ತಿನಂತ ಮೈ ಎದುರನಲ್ಲ, ಮಗನೂ ಅಲ್ಲ, ಮುತ್ತಿನಂತ ಮೈದನಲ್ಲ. ನನ್ನ ಬಾಯಿನಲ್ಲಿ ಹುಳಿ ಹಿಂಡಲು ಬಂದ ಕಿರಾತಕ ಇವನು, ಕಿರಾತಕ.
ಸ್ವಾಮಿ,
ಅಣ್ಣ. ಕಾಮನಿಯಾದ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದಿಯಾಗಿ ಕಾಣುವಂತೆ ನಾನು ಕೂಡ ನಿನ್ನ ಕಣ್ಣಿಗೆ ಆ ರೀತಿ ಕಾಣುತ್ತಿದ್ದೇನೆ ಅಣ್ಣ. ಅಣ್ಣ, ಈ ಅಪಾದನೆಯ ಕೈ ಬಿಟ್ಟು ನನ್ನ ಮಾತು ಸ್ವಲ್ಪ ನಮ್ಮನ್ನ ನಂಬು
ಸಾಧ್ಯವಿಲ್ಲ. ಉರಿಯ ಬೆಂಕಿಗೆ ತುಪ್ಪ ಸುರಿಯುವ ಹಾಗೆ ನನ್ನ ಮನಸ್ಸಿನ ತುಪ್ಪ ಸುರಿಬೇಡ ನೀಚ. ಅನ್ನ ಅತ್ತಿಗೆ ಎಂಬುದನ್ನು ಮರೆತು ನಿನ್ನ ಸ್ವಾರ್ಥಕ್ಕೋಸ್ಕರ ನೀ ಈ ತಂದ ಹುಡುಗರೇ ಪ್ರೀತಿಯಿಂದ ಅಲ್ಲ, ಅವಳ ಮೈ ಸುಖಕ್ಕೋಸ್ಕರ.
ಸ್ವಾಮಿ,
ಅಣ್ಣ. ಪವಿತ್ರವಾದ ದೇವತೆ ಮೇಲೆ ಈ ನಿನ್ನ ಮಾತು ಆಡುವಂತಿದ್ದರೆ ಅಣ್ಣ, ನಿನ್ನ ಕೈಯಿಂದ ಒಂದ ತೊಟ್ಟು ವಿಷನಾದ್ರೂ ಕೊಟ್ಟು ಬಿಡಪ್ಪ, ಕೊಟ್ಟು ಬಿಡು. ಕುಡಿದು ಸಂತೋಷವಾಗಿ ಸಾಯುತ್ತೇನೆ ನಾ, ಸಂತೋಷವಾಗಿ ಸಾಯುತ್ತೇನೆ.
ನಿನಗೆ ವಿಷವನ್ನು ಕೊಟ್ಟು ನಾ ಏಕೆಯಪ್ಪ ಅಂತ ಪಾಪವನ್ನು ಕಟ್ಟಿಕೊಳ್ಳಲಿ? ನೀನು ಮಾಡಿರೋ ಕೆಲಸ ಒಂದೇ ಎರಡೇ. ಲೇ ಅಶೋಕ, ಈ ಅಶೋಕ ಈ ರಾಮಲಿಂಗ ಮಾಡಿದ ಕೆಲಸ ಒಂದೇ ಎರಡೇ. ನನ್ನ ತಮ್ಮನೆಯಲ್ಲಿ ಕೋಟಾ ನ್ಯೂಟನ್ ಇಟ್ಟು ನನ್ನ ತಮ್ಮನನ್ನು ಜೈಲಿಗೆ ಕಳಿಸಿದೆ. ಈಗ ನನ್ನ ಹೆಂಡತಿಯ ಕೈ ಹಿಡಿದು ಮೋಹಿಸಲು ಆಸೆ ಪಡುತ್ತಿದ್ದೀಯ. ಲೇ ಅಶೋಕ, ಇನ್ನೂ ನನ್ನ ಕಣ್ಣು ಮುಂದೆ ನಿಂತರೆ ನಾನೇ ವಿಷ ತೆಗೆದುಕೊಂಡು ಸತ್ತು ಹೋಗುತ್ತೇನೆ.
ಸ್ವಾಮಿ.
ನಾನೇ.
ಅಣ್ಣ ಅಣ್ಣ ಅಣ್ಣ, ಇದೆಂತ ವಿಚಾರ ತುಂಬಿಕೊಂಡಿದ್ವು ತಂದೆ ನಿನ್ನ ತಲೆಯಲ್ಲಿ? ಈ ಕೆಟ್ಟ ಕೆಲಸ ಮಾಡುವಷ್ಟು ಮೂರ್ಖನೇ, ನೀನಿಟ್ಟ ಕೈ ತುತ್ತಿಗೆ ದ್ರೋಹ ಬಗೆಯುವ ಚಂಡಾಳನೇ. ಅಯ್ಯೋ ದೇವರೇ, ನಾ ಯಾವ ಪಾಪ ಮಾಡಿದ್ದೇನೆ ಎಂದು ಈ ಅಪಾದನೆಯನ್ನು ನನ್ನ ತಲೆ ಮೇಲೆ ಹೊರಿಸಿದ್ಯಾ ದೇವರೇ? ಅಣ್ಣ ಅಣ್ಣ ಅಣ್ಣ, ಹನುಮನು ತನ್ನ ಎದೆಯಲ್ಲಿ ಶ್ರೀರಾಮನನ್ನು ಇಟ್ಟುಕೊಂಡಂತೆ ನನ್ನ ಹೃದಯದಲ್ಲಿ ನೀನಿದೆಯಪ್ಪ, ನೀನಿದೆಯಾ.
ಆ ಕೌರವರನ್ನು ನಾಶ ಮಾಡಲು ಶಕುನಿ ಬಂದ ಹಾಗೆ ನನ್ನ ಬಾಳನೆ ಸರ್ವನಾಶ ಮಾಡಕ್ಕೆ ಬಂದ ನೀಚ ನೀನು. ಲೇ ಅಶೋಕ, ನಿನಗಿನ್ನೂ ಈ ಮನೆಯಲ್ಲಿ ಏನೇನು ಆಸೆ ಇದೆ ಎಂಬುದು ನನಗೆ ಗೊತ್ತಿಲ್ಲ. ನಿನಗೇನು ಬೇಕಾದೆಲ್ಲ ತೆಗೆದುಕೊಂಡು ಹಾಳಾಗಿ ಹೋಗುವ ತಮ್ಮ.
ಅಣ್ಣ,
ಸ್ವಾಮಿ, ಅಯ್ಯೋ ದೇವ್ರೇ.
ಅತ್ತಿಗೆ ಕ್ಷಮಿಸಮ್ಮ ನನ್ನನ್ನು.
ಅಶೋಕ,
ನಿನ್ನ ಪತಿವತಿಗೆ ಕಳಂಕ ಹಚ್ಚಿದ ಪಾಪಿ ನಾನಮ್ಮ. ಅತ್ತಿಗೆ, ನಾನಿಲ್ಲಿ ಇದ್ದರೆ ಅಣ್ಣ ಮತ್ತಾದ್ರೂ ಏನಾರು ಆಪಾದನೆ ಮಾಡಿಕೊಳ್ಳುತ್ತಾನೆಮ್ಮ. ಇದೆಲ್ಲ ಕಾರ್ಯ ನಿರ್ಮಿಸದ ಪಾಪಿ ಯಾರೆಂದು ಕಂಡು ಹಿಡಿದು ನನ್ನ ಸತ್ಯವಾದ ಕಾಕಿಯ ಕಸರತ್ತು ಏನೆಂದು ತೋರಿಸಿ. ಅತ್ತಿಗೆ, ನೀನ ಒಳಗಡೆ ನಡೆಯಮ್ಮ. ತಾಯಿ ಹೃದಯ ತಣ್ಣಗಿಟ್ಟು ನನ್ನನ್ನು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಅಶೋಕ, ದೇವ್ರೇ, ಅಶೋಕ, ಏನಪ್ಪ ಇದೆಲ್ಲ? ಇದೆಲ್ಲ ವಿಧಿಯಾಟ ಅಂತ ಕಾಣುತ್ತೆ. ನನ್ನಿಂದ ನಿನಗೆ ಎಂತ ಸ್ಥಿತಿ ಬಂತಪ್ಪ, ಎಂತ ಸ್ಥಿತಿ ಬಂತು.